karma siddanta ಅನ್ನುವಂಥದ್ದು ಯಾವ ರೀತಿ ಕೆಲಸ ಮಾಡ್ತೈತಿ ಅನ್ನುವಂತಂದ್ರೆ ಅದಕ್ಕೊಂದು ಪ್ರತ್ಯಕ್ಷ ಉದಾಹರಣೆ, ಅದು ಐತಿಹಾಸಿಕವಾಗಿ ನಡೆದಂಥ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ.
ಹ್ಞೂ ಹ್ಞೂ
ಕರ್ಮ ಸಿದ್ಧಾಂತ ಈ ಜಗತ್ತು ನಡೆದಿರೋದ ಕರ್ಮದ ಮೇಲೆ.
ಹಾಂ, ಹೇಳ್ತೀನಿ, ಸ್ಟಾರ್ಟ್ ಮಾಡೋಣ.
ಏನೋ ಒಂದು ಕಾರ್ಯ ಕಾರಣ ನಡಿಬೇಕಾದ್ರೆ, ಇಲ್ಲಿ ಏನೋ ಒಂದು ಕೆಲಸ ಆಗಲಿ, ಒಂದು ಏನೋ ಒಂದು ಕರ್ಮ ನಡಿಬೇಕಾದ್ರೆ ಅದಕ್ಕೆ ಮೂಲ ಒಂದು ಕಾರಣ ಅಂತಿರುತ್ತೆ. ಕಾರ್ಯ ಕಾರಣ ಇಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ. ಹಿಂಗೆ ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಐತಿಹಾಸಿಕವಾದಂಥ ಉದಾಹರಣೆ.
ಹಾಂ
ವಿಜಯನಗರ ಸಾಮ್ರಾಜ್ಯ ಹಾಳಾಗತ್ತೆ. ಹಾಳಾದ ಮೇಲೆ ಅದ್ರೊಳಗೆ ಲಾಸ್ಟಿಗೆ ಅರವೀಡು ಸಂತತಿ ಅಂತ ಒಂದು ಬರುತ್ತೆ. ಅರವೀಡು ಸಂತತಿ ಅದ್ರೊಳಗೆ ರಂಗರಾಯ ಅಂತ ಲಾಸ್ಟ್ನೇದವನು ಬರ್ತಾನೆ, ಮೂರನೇ ರಂಗರಾಯ. ಅವನು ರಾಜ್ಯಭಾರ ಮಾಡ್ಕೊತ ಇದ್ದ ಟೈಮ್ನೊಳಗೆ ಬಿಜಾಪುರ ಸುಲ್ತಾನ ಮೀರ್ ಜುಮ್ಲಾ ಅಂತ ಅನ್ನುವಂಥ ಒಬ್ಬ ಸೇನಾಪತಿಯನ್ನು ಕೊಟ್ಟ ಅವನು ಹಿಡ್ಕೊಂಬರಕ್ಕೆ ಕಳಿಸ್ತಾನೆ. ಇವರು ಎಲ್ಲಪ್ಪ ಅಂದ್ರೆ ವೆಲ್ಲೂರು, ಆನಂತರ ಮುಂದೆ ಇನ್ನೂ ಒಂದು ಎರಡು ಯಾವುದೋ ಬರ್ತಾವೆ, ಪೆನ್ಕೊಂಡ ಅಂತೇಳಿ, ಅಲ್ಲಿ ರಾಜ್ಯಭಾರ ಇರುತ್ತೆ ಇವ್ರದ್ದು, ಆಂಧ್ರ ಪ್ರದೇಶ.
ಹಾಂ, ಆಂಧ್ರ ಪ್ರದೇಶ.
ಅಲ್ಲಿದ್ದಾಗ ಆ ಒಂದು ಬಿಜಾಪುರ ಸುಲ್ತಾನ್ ಒಂದು ಸೈನ್ಯ ಬಂದಾಗ ಇವ್ರು ಬಿಟ್ಕೊಟ್ಟು ಓಡೋಕಾರ, ರಾಜ್ಯ ಎಲ್ಲ ಕಳ್ಕೊಂಡು ಓಡೋದಾಗ ಇನ್ನು ಎಲ್ಲ ಕಳ್ಕೊಂಡಂದ್ರೆ ಹೋಗೋದು ಎಲ್ಲಿಗೆ?
ಹಾಂ ಹಾಂ,
ತನ್ನ ಕೈ ಕೆಳಗೆ ಸಾಮಂತರು ಇರ್ತಾರೆ ಎಷ್ಟೋ ಮಂದಿ.
ಹೌದು.
ಯಾರು ಇರ್ತಾರೆ? ಚಿತ್ರದುರ್ಗ ಅವ್ರು ಇರ್ತಾರೆ.
ಹಾಂ, ಚಿತ್ರದುರ್ಗ.
ಅಲ್ಲಿಗೆ ಹೋಗ್ಕಾರ ಅವರು ಸ್ವಲ್ಪ ದಿನ ಇಟ್ಕೊಂಡು ಮುಂದೆ ಯಾಕೋ ಅಲ್ಲಿ ಬೇಜಾರು ಅನಿಸ್ತತಿ, ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ
ಮುಂದೆ ಮೈಸೂರು ಒಡೆಯರ ಹತ್ರ ಹೋಗ್ಕಾರ, ಅಲ್ಲಿ ಒಂದು ಸ್ವಲ್ಪ ದಿನ ಇರ್ತಾರೆ. ತಮ್ಮ ಕೈ ಕೆಳಗಿರೋ ಸಾಮಂತರ ಕೈಯಾಗ ಇದ್ದಿದ್ದು ಜೀವನ ಮಾಡೋದ್ರ ಪರಿಸ್ಥಿತಿ ಬರುತ್ತೆ ಅವ್ರಿಗೆ. ಅಲ್ಲಿ ಸ್ವಲ್ಪ ದಿನ ಇದ್ದು ಜೀವನ ಮಾಡ್ತಾರೆ. ಅಲ್ಲಿ ಮೈಸೂರು ಮಹಾರಾಜನ ಸುತ್ತಮುತ್ತಲಿರುವಂಥವ್ರು ಇವ್ರಿಗೆ ಟೀಕಾ ಮಾಡಕತ್ತಾರೆ. ರಾಜ್ಯ ಎಲ್ಲ ಕಳ್ಕೊಂಡ ಮ್ಯಾಗನ ಇನ್ನೂ ಸಹಿತ ಅವ ತನ್ನ ಸಾಮ್ರಾಟ ಅಂತ ತಿಳ್ಕೊಂಡನ. ಈ ಮಾತು ಅವನ ರಂಗರಾಯನ ಕಿವಿಗೆ ಬಿದ್ದಿಂದ ಇನ್ನು ನಾವು ಇಲ್ಲಿ ಇರಬಾರ್ದು, ನಮಗಿಲ್ಲೇ ಮರ್ಯಾದೆ ಕಡಿಮೆ ಆಗತ್ತಾ ಅಂತೇಳಿ ಅದನ್ನು ಬಿಟ್ಟು ಮತ್ತೆ ಬೇರೆ ಕಡೆ ಬರ್ತಾರೆ.
ಅದು ಬಿಟ್ರೆ ತಂಜಾವೂರು, ಮಧುರೆ, ಜಿಂಜಿ ಅಂತ ಇನ್ನೂ ಏನೇನೋ ಇರ್ತಾವೆ ಅವ್ರ ಸಾಮಂತ ರಾಜ್ಯಗಳು. ಎಲ್ಲಿ ಹೋದರೂ ಇದು ಹಣೆ ಬರ, ಎಲ್ಲಿ ಹೋದರೂ ಇಂಥ ಟೀಕೆ ಮಾಡುವಂಥ ಶಬ್ದ ಒಂದಲ್ಲ ಒಂದಿನ ಬರತೈತಿ ಅಂತ ತಿಳ್ಕೊಂಡು ಅವರು ತಮ್ಮ ಕೈ ಕೆಳಗಿರುವಂಥ ಒಂದು ಸಾಮಂತ ರಾಜ್ಯಗಳು ಎಷ್ಟೇ ಇದ್ದರೂ ಎಲ್ಲಿ ಹೋಗೋದಿಲ್ಲ, ಎತ್ತಾಗ ಹೋಗ್ಬೇಕಂತ ದಿಕ್ಕು ತಿಳಿಯಲಾರ್ದಂಗಾಗಿ ಸುಮ್ಮನೆ ಬರ್ತಿರ್ತಾರೆ. ಹಿಂಗೆ ಬರ್ತಿರುವಂಥ ಟೈಮ್ನೊಳಗೆ ಅವರು ವಿಚಾರ, ಇವತ್ತು ಇಲ್ಲೇ ಜಂಗಲ್ನೊಳಗೆ ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಮುಂದೆ ಎತ್ತಾಗ ತಿಳಿಯತ್ತ ಹೋಗೋಣ ಅಂತ ಕುಂತಿರ್ತಾರೆ. ಆ ಒಂದು ಪ್ರಸಂಗದೊಳಗೆ ಅಲ್ಲಿ ರಂಗರಾಯನ ಮಗ, ಈ ಹುಡುಗರದವಲ್ಲ ಇವ್ರಕಿನ್ನ ಸಣ್ಣ ಅವ, ನಾನು ಹೊಟ್ಟೆ ಹಸತ್ತೆ ಅಂತ ಅಳಕತ್ತಾನ. ಅವ್ರು ಏನು ಮಾಡ್ತಾರೆ, ಇಂಥ ಒಂದು ಅರಣ್ಯದೊಳಗೆ ಏನು ತಂಬಂದು ಕೊಡ್ಬೇಕು ಅಂತ ಅಲ್ಲೇ ಏನೋ ಹಣ್ಣು ಗಡ್ಡಿ ಗೆಣಸು ಕೊಡ್ತಾರೆ, ಅದನ್ನು ತಿನ್ನೋದಿಲ್ಲ ಅವ. ಅಷ್ಟ ಹತ್ಕೊಂತಾನ ಒಂದು ಸ್ವಲ್ಪ ಮುಂದೆ ಅಡ್ಡಾಡಕತ್ತಿರ್ತಾನೆ. ಅಲ್ಲಿ ಅದ ಮಾರ್ಗದೊಳಗೆ ಸಮರ್ಥ ರಾಮದಾಸರು, ಛತ್ರಪತಿ ಶಿವಾಜಿ ಗುರುಗಳು, ಅವರು ತಿರುಪತಿ ಆಮ್ಯಾಗ ಶ್ರೀರಂಗ ಇವನ್ ದರ್ಶನ ಮಾಡಿಕೊಂಡು ವಾಪಸ್ ಮಹಾರಾಷ್ಟ್ರ ಕಡೆ ಹೊಂಟಿರ್ತಾರೆ. ಹೋಗೋ ಮುಂದೆ ಇವ್ರ ಕಣ್ಣಿಗೆ ಬೀಳ್ತಾರೆ. ಅವ್ರಿಗೆ ಕಣ್ಣಿಗೆ ಬೀಳ್ತಾರೆ. ಇದೇನು ಈ ಹುಡುಗನ ನೋಡಿದ್ರೆ ಇವನಲ್ಲಿ ರಾಜಲಕ್ಷಣ ಅದಾವು, ಏನೋ ಮಾತಾಡ್ಸೋಣ ಅಂತ ತಿಳ್ಕೊಂಡು ಮುಂದಕ್ಕೆ ಬಂದು ಎಲ್ಲ ನೋಡ್ತಾರೆ. ಆಮ್ಯಾಗ ಅವ ಅವ್ರ ಅಪ್ಪನ ಹತ್ರ ಕರ್ಕೊಂಬರ್ತಾನೆ. ಅಲ್ಲೇ ರಂಗರಾಯನ ಮಂತ್ರಿಗಳು, ಅವನಿಬ್ಬರು ಮೂರು ಮಂದಿ ಹೆಂಡತಿ ಅವರು ಅಲ್ಲಿ ಇರ್ತಾರೆ, ಮಾತಾಡ್ತಾರೆ. ನಾವು ಇಂಥವ್ರು ಹಿಂಗಿದ್ವಿ, ಇಂಥ ಒಂದು ವಿಜಯನಗರ ಅಂತ ದೊಡ್ಡ ರಾಜ್ಯ ಆಳ್ಕೊಂಡಿದ್ದವರು, ಇವತ್ತು ನಾವೆಲ್ಲ ಕಳ್ಕೊಂಡ್ಬಿಟ್ಟಿವಿ, ಏನೂ ಇಲ್ಲ ನಮ್ಮ ಹತ್ರ. ಸಮರ್ಥ ರಾಮದಾಸರು ಅಂದ್ರೆ ದೊಡ್ಡ ಮಹಾತ್ಮರವರು, ತ್ರಿಕಾಲಜ್ಞಾನಿಗಳು. ಅವ್ರೇನು ಮಾಡ್ತಾರೆ, ತಮ್ಮ ಯೋಗ ಬಲದಿಂದ ಇವ್ರ ಭವಿಷ್ಯ ನೋಡ್ತಾರೆ ಮುಂದಿಂದ, ಇದ ಮುಂದೆ ಏನಾಗೋದೈತಿ ಭವಿಷ್ಯ ನೋಡಿದಾಗ ಇವ್ರ ಭವಿಷ್ಯ ಮುಂದೆ ಒಳ್ಳೇದಾಗೋದೈತಿ ಗುರ್ತಾಗತ್ತ ಅವ್ರಿಗೆ. ಅವಾಗ ರಾಮದಾಸರು ಹೇಳ್ತಾರೆ, ನೀನು ಇವತ್ತೆಲ್ಲ ಕಳ್ಕೊಂಡು, ಆದ್ರೆ ನಿನ್ನ ಕೈ ಕೆಳಗಿರುವಂಥ ಸಾಮಂತರಾಗಲಿ ಮತ್ತು ಬೇರೆ ರಾಜರಾಗಲಿ ಯಾರೂ ನಿನಗೆ ಸಹಾಯ ಮಾಡೋದಿಲ್ಲ. ಈಗ ನಿನ್ನಲ್ಲಿ ಇಲ್ಲಿವರೆಗೂ ರಾಜ್ಯ ಇತ್ತು, ಸಂಪತ್ತಿತ್ತು, ಎಲ್ಲರೂ ನಿನಗೆ ತಲೆ ಮೇಲೆ ಹೂವು ಹಾಕ್ತಿದ್ರು. ಈಗ ಎಲ್ಲ ಕಳ್ಕೊಂಡು ಅಂದಮ್ಯಾಗ ಎಲ್ಲರೂ ನಿನ್ನ ಕೈ ಬಿಡ್ತಾರೆ. ಭಾಳ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಒಗಿತಾರಂತಲ್ಲ, ಹಂಗೆ ಎಲ್ಲರೂ ಕೈ ಬಿಡ್ತಾರೆ. ಇದು ಈ ಪರಿಸ್ಥಿತಿ ಇವತ್ತು ನಿನಗೆ ಯಾಕೆ ಬಂದೈತೆ ಅಂದ್ರೆ, ನೀನು ಹಿಂದಿನ ಜನ್ಮದೊಳಗೆ, ಇವು ತ್ರಿಕಾಲ ಜ್ಞಾನಿಗಳಲ್ಲ ಅವರು, ನೀನು ಹಿಂದಿನ ಜನ್ಮದೊಳಗೆ ನಿನಗೆ ಅನ್ನ ಇಟ್ಟ ಮನೆಗೇನೋ ಕನ್ನ ಹಾಕಿದ್ದೆ ಅಂದ್ರೆ ಅವ್ರಿಗೆ ನೀನು ದ್ರೋಹ ಮಾಡಿದಿ, ಅವ್ರನ್ನೂ ಹಿಂಗೆ ದಿಕ್ಕು ದೇಶಿ ಇಲ್ದ ನೀನು ತಿರ್ಗಾಡಕ್ಕೆ ಹಚ್ಚಿದ್ದೆ, ಅದೆಲ್ಲ ಕಸ್ಕೊಂಡು ಆ ಒಂದು ಕರ್ಮದಿಂದ ನಿನಗೆ ಇವತ್ತು ಎಲ್ಲ ಕಳ್ಕೊಂಡು ಹಿಂಗೆ ದಿಕ್ಕು ದೇಶಿ ಇಲ್ದ ತಿರುಗೋದು ಬಂದೈತೆ. ನೀನು ಹಿಂದಿನ ಜನ್ಮದೊಳಗೆ ಇಂಥದ ಕರ್ಮ ಮಾಡಿದ್ದಿ, ನಿನಗೆ ನಂಬಿಗಸ್ತರು, ನಿನಗೆ ಬೇಕಾದವರು, ನಿನಗೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟವ್ರಿಗೆ ನೀ ದ್ರೋಹ ಮಾಡಿ ಅವ್ರು ನೀವು ಊರು ತಿರ್ಗಾಕಚ್ಚಿದ್ದಿ, ಅದಕ್ಕೆ ನಿನಗೆ ಬಂದೈತೆ, ಅದಕ್ಕೆ ನೀ ಇದನ್ನು ಅನುಭವಿಸ್ಬೇಕು.
ಆದ್ರೂ ನೀನು ಇಷ್ಟು ಮಾಡಿದ್ರು ಇಂಥ ಒಂದು ಪರಿಸ್ಥಿತಿ ಒಳಗೆ ಎರಡು ಸತ್ಕಾರ್ಯ ಮಾಡಿದೆ. ಒಂದು, ಶೂಲಕ್ಕೆ ಹಾಕಿದ್ದೊಬ್ಬ ಕಳ್ಳನ್ನು ಬಿಡಿಸಿದೆ, ಬಂಧನದಿಂದ ಬಿಡಿಸಿದೆ. ಇನ್ನು ಎರಡನೇ ಕೆಲಸ ಏನಪ್ಪ ಅಂದ್ರೆ, ಎಲ್ಲ ಕಳ್ಕೊಂಡು ಬಂದಿರ್ತಾರಲ್ಲ ಅಂಥವ್ರಿಗೊಬ್ಬರಿಗೆ ಆಶ್ರಯ ಕೊಟ್ಟು ಅವ್ರನ್ನ ನಿನ್ನಂತೆ ಇಟ್ಕೊಂಡು ರಕ್ಷಣೆ ಮಾಡಿದೆ. ಈ ಒಂದು ಎರಡು ಕರ್ಮ ಮಾಡಿ ನೀನು, ಈ ಒಂದು ಪುಣ್ಯ ಏನೈತಿ ನಿನ್ನಲ್ಲಿ ಐತಿ. ಈಗ ಸದ್ಯ ಏನು ನೀನು ಯಾರಿಗೆ ಈ ಒಂದು ಪುಣ್ಯ ಕರ್ಮ ಮಾಡಿದೆ ಪೂರ್ವಜನ್ಮದೊಳಗೆ, ಅವರು ನೀ ಹೆಂಗೆ ಹುಟ್ಟಿದೆ ಹಂಗತೆ ಅವರು ಹುಟ್ಟ್ಯಾರ, ಅವ್ರಲಿಂದ ನಿನಗೆ ಮುಂದೆ ಬರುವಂಥದ್ದಿಂದ ಒಳ್ಳೇದಾಗತ್ತೆ ಅಂತ ಸಮರ್ಥ ರಾಮದಾಸರು ಆ ರಂಗರಾಗಿ ಹೇಳ್ತಾರೆ. ಅವನು ಯಾವಾಗ ಅಂತಾನೆ ಈಗ ಸದ್ಯದ್ರೊಳಗೆ ಆಗುತ್ತೆ, ಸ್ವಲ್ಪ ಟೈಮ್ನಾಗ ನಿನಗೆ ಗೊತ್ತಾಗುತ್ತದು. ಮತ್ತು ನಾನಿಲ್ಲಿಗೆ ಬಂದದ್ದು ಅಂದ್ರೆ ನಾನು ನಮ್ಮ ವೈದಿಕ ಧರ್ಮವನ್ನು ಪುನಃ ಜೀರ್ಣೋದ್ಧಾರ ಮಾಡುವಂಥವ, ಇದನ್ನು ಉದ್ಧಾರ ಮಾಡುವಂಥ ವ್ಯಕ್ತಿನ ಹುಡುಕು ಅಂತ ಅಡ್ಡಾಕತ್ತಿದ್ದೆ. ನಿನ್ನ ಮಗನ ಹತ್ರ ಆ ಲಕ್ಷಣ ಕಂಡು ನೋಡಿದ ನಾನು, ಆದ್ರೆ ಸಮೀಪ ಬಂದು ನೋಡಿದ ಮ್ಯಾಗ ಅಷ್ಟು ಯೋಗ್ಯತೆ ಇಲ್ಲ ಅಂತ ಗೊತ್ತಾತು. ನಾನು ಒಬ್ಬ ವಿಶೇಷ ವ್ಯಕ್ತಿನ ಹುಡ್ಕಾಕತ್ತೀನಿ. ಅವ್ರು ಶಿವಾಜಿ ಅಂತ ಅವ್ನು ಹುಡ್ಕಾಕತ್ತಿದ್ರು. ಮುಂದೆ ಕ್ರಮೇಣ ಶಿವಾಜಿ ಸಿಕ್ಕ ಮ್ಯಾಗ ಅವ್ರ ಪತ್ರ ಬರೆದು ಇವ್ರಿಗೆ ಹೇಳ್ತಾರೆ, ಆ ಮಾತು ಬೇರೆ. ಇಷ್ಟು ಹೇಳಿ samartha ramdas ಅಲ್ಲಿಂದ ಮುಂದೆ ಬೇರೆ ಕಡೆ ಬರ್ತಾರೆ, ಅವರು ಮಹಾರಾಷ್ಟ್ರ ಕಡೆ ಬರ್ತಾರೆ. ಇವರು ಏನೈತಿ ಮುಂದೆ ಇದನ್ನು ಕೇಳಿಕೊಂಡು ಹಿಂಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಜಂಗಲ್ನೊಳಗೆ ಒಬ್ಬ ಕಾಳ ಇರ್ತಾನೆ, ದೊಡ್ಡ ಡಕಾಯ್ತವ. ಅವನ ಹೆಸರು ತಂಬುಚ್ಚಿ ನಾಯಕ ಅಂತ. ಅವ ರಸ್ತೆ ಹಿಡ್ದು ಹೋಗೋರ್ನೆಲ್ಲ ಲೂಟಿ ಮಾಡಿ ಮಾಡಿ ಎಲ್ಲ ಕೂಡಿ ಹಾಕ್ತಿರ್ತಾನೆ. ಅವನದೊಂದು ದೊಡ್ಡ ಗ್ಯಾಂಗ್ ಇರುತ್ತೆ. ಅವ ಇವ್ರನ್ನ ನೋಡಿ ಇವ್ರನ್ನ ಹಿಡಿತಾನೆ, ಎಲ್ಲ ಲೂಟಿ ಮಾಡ್ಬೇಕಂತೇಳಿ. ಈ ರಂಗರಾಯನ ಮಂತ್ರಿಗಳು ಇರ್ತಾರಲ್ಲ, ಇವ್ರನ್ನ ಯಾರಂತ ತಿಳ್ಕೊಂಡಿದ್ದು, ಇವರು ವಿಜಯನಗರದ ರಾಜ ಇವಾಗ, ಇವನು ಈ ಟೈಪ್ ಇದ್ದ ಹಿಂಗಾಗೈತಿ ಅಂತಾರೆ. ಹೌದು, ಮತ್ತು ವಿಜಯನಗರದೊಳಗೆ ಎಷ್ಟು ಸಂಪತ್ತಿತ್ತು, ಎಷ್ಟು ಸಿಪಾಯಿಗಳಿರ್ತಾರೆ, ಹಿಂದೆ ಎಷ್ಟು ಸಿಬ್ಬಂದಿ ಇರ್ತೈತಿ, ನಿಮಗೆ ನೋಡ್ರಿ ಯಾರೂ ಇಲ್ಲ ಇಲ್ಲ, ಅವರೊಂದಿಬ್ಬರು ನೀವೊಂದಿಬ್ಬರು, ನಾಲ್ಕೈದು ಮಂದಿ ಇದ್ದೀರಿ. ಇಲ್ಲ ನಾವೆಲ್ಲ ರಾಜ್ಯ ಕಳ್ಕೊಂಡಿವಿ ಹಿಂಗಾಗೈತಿ. ಅವ ಯಾರು ಸಿಗ್ತಾರೆ ಎಲ್ಲರನ್ನು ಕೊಂದಾಕಿ ಅವ್ರದ್ದು ಬಂಗಾರ ಬೆಳ್ಳಿ ಲೂಟಿ ಮಾಡ್ತಿರ್ತಾನೆ. ಯಾಕ ಇವ್ರನ್ನ ನೋಡಿದ್ರೆ ಅವ್ರಿಗೆ ದಯೆ ಬರುತ್ತೆ. ಅವಾಗ ದಯೆ ಬರುತ್ತಾ ಅಂದ್ರೆ ಅವಾಗ ಹಿಂದಿನ ಜನ್ಮ ಇವ ಅವಾಗ ಸಹಾಯ ಮಾಡಿರ್ತಾನೆ. ಅಂದ್ರೆ ಈಗೇನು ರಂಗರಾಯ ಪೂರ್ವ ಜನ್ಮದೊಳಗೆ ಒಬ್ಬ ಶೂಲಕ್ಕೆ ಹಾಕಿದ ಕಳ್ಳನ ಬಿಡಿಸಿದ್ನಲ್ಲ, ಆ ಕಳ್ಳನ ಇವ ತಂಬುಚಿ ನಾಯಕ ಆಗಿ ಹುಟ್ಟಿರ್ತಾನೆ. ಅವ ಇವನ ಮೇಲೆ ದಯೆ ಬಂದು ಇವನ್ ತನ್ನ ಬಿಡಾರಕ್ಕೆ ಕರ್ಕೊಂಡೋಗಿ ಅವಾಗ ಇರೋಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾನೆ. ಅವ ಏನಂತಾನೆ, ನನ್ನಲ್ಲಿರುವಂಥ ಜನ ಎಲ್ಲ ನಿನಗೆ ಬೆಂಬಲ ಕೊಟ್ಟು ನಿನ್ನ ರಾಜ್ಯ ನಿನ್ನ ಸಿಗುವಂಗೆ ಮಾಡ್ತೀವಿ ಅಂತ ಹೇಳ್ತಾನೆ. ನಿನ್ನ ಜನರಿಗೆ ತರಬೇತಿ ಇಲ್ಲ, ಸುಮ್ಮನೆ ಸತ್ತು ಹೋಕ್ಕಾರ ಬೇಡ ನೋಡೋಣಂತಾರ. ಅಷ್ಟಂದು ಮುಂದೆ ಹೋದಾಗ ಮುಂದೆ ಅಲ್ಲಿ ಇಕ್ಕೇರಿ ಶಿವಪ್ಪ ನಾಯಕ ಅಂತ ಬರ್ತಾನೆ, ಕೆಳದಿ ಇಕ್ಕೇರಿ ಸಂಸ್ಥಾನ, ಶಿವಪ್ಪ ನಾಯಕ ಭೇಟಿ ಹಾಕನ. ಅವಾಗ ಶಿವಪ್ಪ ನಾಯಕ ಇವ್ರನ್ನ ಕರೆದು ತನ್ನ ರಾಜ್ಯದೊಳಗೆ ಇರಕ್ಕೆ ಆಶ್ರಯ ಕೊಡ್ತಾನೆ.
ಹ್ಞೂ.
ಅವ ಇವ್ರಿಗೆ ಆಶ್ರಯ ಕೊಡ್ಬೇಕಂದ್ರೆ ಅವ ಇವನ್ ಕೈ ಕೆಳಗಿನ ಸಾಮಂತ. ಏನು ಎರಡನೇದಾಗಿ ಹಿಂದಿನ ಜನ್ಮದೊಳಗೊಬ್ಬ ಎಲ್ಲ ಕಳ್ಕೊಂಡ ಮನುಷ್ಯಾಗ ಆಶ್ರಯ ಕೊಟ್ಟಿರ್ತಾನಲ್ಲ ರಂಗರಾಯ, ಆ ವ್ಯಕ್ತಿನ ಶಿವಪ್ಪ ನಾಯಕ ಆಗಿ ಹುಟ್ಟಿರ್ತಾನೆ ಪುನರ್ಜನ್ಮದೊಳಗೆ. ಅವನಿಗೆ ಇವ್ರ ಬಗ್ಗೆ ದಯೆ ಬರುತ್ತೆ. ಬಂದು ಇವ್ರಿಗೆ ತನ್ನ ರಾಜ್ಯದೊಳಗೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾನೆ. ಇನ್ನು ಶಿವಪ್ಪ ನಾಯಕಂದು ಸೈನ್ಯ ಏನಿರ್ತೈತಿ ಅದನ್ನು ಮತ್ತೆ ಇವಂದು ಎರಡೂ ಸೇರಿಸಿ ಅದಕ್ಕೆ ಚಲೋತ್ನಾಗ ಟ್ರೈನಿಂಗ್ ಕೊಟ್ಟು ಅದನ್ನೆಲ್ಲ ಸೇರಿಸಿ ಶಿವಪ್ಪ ನಾಯಕನ ಒಂದು ನೇತೃತ್ವದೊಳಗೆ ಬಿಜಾಪುರ ಸುಲ್ತಾನನ ಮೇಲೆ ದಾಳಿ ಮಾಡಿ ಹೊಳ್ಳಿ ಇವನ್ ರಾಜ್ಯ ಇವು ವಾಪಸ್ ಕೊಡಿಸ್ತಾರೆ ಅವರು. ಇದು ಇತಿಹಾಸದೊಳಗೆ ಐತಿಹಾಸಿಕವಾಗಿ ನಡೆದ ಒಂದು ಘಟನೆ ಅದು. ಇದನ್ನು ಹೇಳ್ಬೇಕಾದ್ರೆ ಒಂದು ಕರ್ಮ ಸಿದ್ಧಾಂತ ಅನ್ನೋದು ಯಾವ ರೀತಿ ಕೆಲಸ ಮಾಡ್ತೈತಿ ಒಂದು ಉದಾಹರಣೆ ಕೊಡ್ಬೇಕನ್ನೋಕೆ ನಾ ಇದನ್ನು ಹೇಳಿದ್ದು. ನಾವಿವತ್ತು ಒಳ್ಳೇದು ಮಾಡಿದ್ದು ಮುಂದೆ ಎಂದಾದ್ರೂ ಒಂದಿನ ಒಳ್ಳೇದಾಗೆ ಬರುತ್ತೆ. ನಾವಿವತ್ತು ಒಬ್ಬ ಮನುಷ್ಯ ಕೆಟ್ಟದ್ದು ಮಾಡಿದ್ದು ಮುಂದೆ ಎಂದಾದ್ರೂ ಒಂದಿನ ಕೆಟ್ಟದ್ದಾಗೆ ಬರುತ್ತೆ. ಕೆಟ್ಟದ್ದು ಮಾಡಿದ ಮುಗಿದು ಕೈ ತೊಳ್ಕೊಳಂಗಿಲ್ಲ. ಒಬ್ರಿಗೆ ನಾವು ದ್ರೋಹ ಮಾಡಿದ್ವಿ, ಅವ್ರದ್ದು ಆಸ್ತಿ ಎಲ್ಲ ಕಿತ್ತಾಕಿ ಬಿಟ್ವಿ, ಕಸ್ಕೊಂಡ್ಬಿಟ್ವಿ ಅಂತಂದ್ರೆ ಇವತ್ತು ಸುಖ ಇರುತ್ತೆ. ಮುಂದೊಂದಿನ ಇವತ್ತು ಅವ ಯಾವ ಪರಿಸ್ಥಿತಿಯಾಗ ತಿರ್ಗಕತ್ತಾನ ಆ ಪರಿಸ್ಥಿತಿಯಾಗ ಇವನು ತಿರ್ಗಬೇಕು. ಮತ್ತು ಈ ಜಗತ್ತೆಲ್ಲ ನಡೆದ್ರು ಒಂದು ಕರ್ಮ ಸಿದ್ಧಾಂತದ ಮೇಲೆ. ಇಲ್ಲಿ ಬಡವರು ಶ್ರೀಮಂತರು ಇರೋದು, ಕೆಲವ್ರಿಗೆ ಕೈಕಾಲು ಇರ್ತಾವು, ಕೆಲವ್ರಿಗೆ ಕೈಕಾಲು ಹೋಗಿರ್ತಾವು. ಇವೆಲ್ಲ ಕಾರಣ ಏನಂತಂದ್ರೆ ಕರ್ಮ ಸಿದ್ಧಾಂತದ ಆಧಾರದ ಮೇಲೆನ ಇವೆಲ್ಲ ಪ್ರತಿಯೊಂದು ನಡೆದಾವು. ಸುಮ್ಮನೆ ಇಲ್ಲಿ ಏನೂ ನಡೆಯಾಕತ್ತಿಲ್ಲ, ಕರ್ಮದ ಆಧಾರದ ಮ್ಯಾಗ ನಡೆಯಾಕತ್ತೇವು. ಏನೂ ಇಲ್ಲದ ಮನುಷ್ಯಾಗ ಇವತ್ತು ಆಕ್ಸಿಡೆಂಟಾಗಿ ಕೈ ಕತ್ತರಿಸಿ ಹೋತಂದ್ರೆ ಅವ ಹಿಂದೆ ಯಾರ್ದೋ ಒಬ್ರು ಕೈ ಕತ್ತರಿಸಿರ್ತಾನೆ, ಕಾಲು ಕತ್ತರಿಸಿ ಹೋತಂದ್ರೆ ಅವನ ಅಂಥದ ಮಾಡಿರ್ತಾನೆ ಅಲ್ಲಿ. ಅದನ್ನು ಮಾಡಿದಕ್ಕೆ ಇಲ್ಲಿ ಅದು ಆಗಿರುತ್ತೆ. ಒಂದು ಅದನ್ನ ನಿಮಿತ್ತ ಗಾಡಿ ಬಂದು ಆಕ್ಸಿಡೆಂಟ್ ಮಾಡ್ತೀವಿ ಅಂತಾರೆ ಹೇಳ್ತಾರೆ, ಇಲ್ಲ ಯಾವನ ಬಂದು ಕತ್ತರಿಸಿ ಹೋಕಾನ, ಯಾವನ ಬಂದು ಕತ್ತರಿಸ್ತಾನೆ ಅವ ಅವನ ಕರ್ಮ ಅವ ತೊಗೊಂತಾನೆ, ಅವ ಮುಂದೆ ಅವನ್ ಕತ್ತರಿಸ್ತತೆ. ಯಾರೂ ಬರಲಿಲ್ಲ ಅಂದ್ರೆ ತನ್ನಷ್ಟಕ್ಕೆ ತಾನೇ ಆಗತ್ತದ.
ಓಕೆ,
ಇದು ಕರ್ಮ ಸಿದ್ಧಾಂತ ಹಿಂಗೆ ಹೇಳ್ತತೆ.
ಸರ್, ಆಮೇಲೆ ಈಗ ನೀವು ಹೇಳಿದ್ರಿ karma siddanta, ಕೆಲವೊಂದು ವಿಚಾರಗಳಲ್ಲಿ ಈ ಆಸ್ಪತ್ರೆಗಳಲ್ಲಿ ಈಗಿನ ದಿನಗಳಲ್ಲಿ ಅಂಗಾಂಗ ದಾನಗಳು ಮಾಡೋದು, ಕಣ್ಣು ದಾನ, ಹೃದಯ ದಾನ ಮಾಡೋದು, ಕಿಡ್ನಿಗಳ ದಾನ ಮಾಡೋದು, ಇವೆಲ್ಲ ನಡೀತಾ ಇದ್ದಾವಲ್ಲ. ಸೊ ಇವುಗಳು ಈ ಕಾಲದ ಈಗ ಒಂದು ಧರ್ಮದಲ್ಲಿ, ಈಗ ಸಪೋಸ್ ನಾವು ಧರ್ಮದ ಹೆಸರು ಹೇಳೋದಕ್ಕಿಂತ ಒಂದು ಧರ್ಮದಲ್ಲಿ ಒಂದು ಫಾಲೋ ಮಾಡ್ತಾ ಇದ್ದಾರೆ. ಏನಂತ, ಈ ಧರ್ಮದಲ್ಲಿ ನಾವೇನಾದರೂ ಕಳ್ಕೊಂಡ್ವಿ ಅಂದರೆ ಕಣ್ಣಾಗ್ಬೋದು, ಕಿಡ್ನಿ ಆಗ್ಬೋದು, ಈ ಥರ ಬೇರೆಯವ್ರಿಗೆ ದಾನ ಮಾಡಿ ಆಗ್ಬೋದು, ಏನಾದರೂ ಸರಿನೇ, ಸತ್ತ ಮೇಲೆ ಆದರೂ ಸರಿ, ಅದನ್ನು ಯಾರಿಗಾನ ಕೊಟ್ಟಿವಿ ಅಂದರೆ ನೆಕ್ಸ್ಟ್ ಬರೋ ಇನ್ನೊಂದು ಜನ್ಮದಲ್ಲಿ ಆ ಒಂದು ಅಂಗಗಳನ್ನ ನಾವು ಇಲ್ದಂಗೆ ಕಣ್ಣು ಕೊಟ್ಟಿದ್ರೆ ನೆಕ್ಸ್ಟ್ ಕುರುಡಾಗಿ ಹುಟ್ಟುತ್ತಾರೆ.
ಹಂಗೇನಿಲ್ರಿ,
ಈ ಥರ ಎಲ್ಲ ಹೇಳ್ತಾರೆ. ಇದು ಸತ್ಯನಾ?
ಇಲ್ಲ.
ಹಾಂ.
ಕಣ್ಣು ಅವ ದಾನ ಮಾಡಿದ್ದ ಅಂತಂದ್ರೆ ಅವನ ಕಣ್ಣು ಕೊಟ್ಟನ ಅಂದ್ರೆ ಅವನ ಜೀವನಕ್ಕೆ ಬೆಳಕು ಕೊಟ್ಟಂಗೆ ಆತಲ್ಲ. ಮುಂದೆ ಬರುವಂಥ ಅವನ ಜನ್ಮ, ಮುಂದಿನ ಜನ್ಮ ಅದು ಬೆಳಕಾಗಿ ಇರುತ್ತೆ. ಅವನಿಗೆ ಬರುವಂಥ ಕೆಲವು ಕರ್ಮಾದಿಗಳು ತಪ್ತಾವು. ಈ ಕಿಡ್ನಿ ದಾನ ಮಾಡಿದ್ದ ಅಂತ ನಾವು ಜೀವನ ಕೊಟ್ಟಂಗೆ ಆತ.
ಈ ಒಂದು ಹೇಗಿದ್ರೂ ಇದು ವೇಸ್ಟ್ ಆಗಿರ್ತೈತಿ, ಹೊಕ್ಕಿರುತ್ತೆ.
ಹ್ಞೂ
ಮತ್ತು ಆ ಕಿಡ್ನಿನ ಅವಾಗ ಇನ್ನೊಬ್ಬ ಹೋಗ ಅವನು ಕೊಟ್ಟಿದ್ದ ಅಂದ್ರೆ ಅವನು ಅದನ್ನು ಉಪಯೋಗ ಮಾಡಿ ಬದುಕಿದ್ನಂದ್ರೆ ಮುಂದೆ ನೆಕ್ಸ್ಟ್ ಹೊಳ್ಳಿ ಪುನರ್ಜನ್ಮ ತೊಗೊಂಡಾಗ ಯಾವನು ದಾನ ಮಾಡಿರ್ತಾನೆ ಅವನಿಗೆ ಒಳ್ಳೆ ಆರೋಗ್ಯ ಸಿಗುತ್ತೆ, ಜೀವನದೊಳಗೆ ಎಲ್ಲ ಏನೇನು ಬೇಕು ಎಲ್ಲ ವ್ಯವಸ್ಥೆ ಅವಾಗ ಅನುಕೂಲ ಆಗಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವನಿಗೆ ಮಾಡಿದಂಥ ಪುಣ್ಯಕರ್ಮ ಅವನಿಗೆ ಅಲ್ಲಿ ಎಲ್ಲ ವ್ಯವಸ್ಥೆನ ಮಾಡಿ ಕೊಡುತ್ತದ.
ಹ್ಞೂ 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 ಹ್ಞೂ
ಹಂಗೆ ಕಿಡ್ನಿ ದಾನ ಮಾಡ್ಯಾರ ಕಿಡ್ನಿ ಇಲ್ದಂಗೆ ಹುಟ್ಟೋದು, ಕಣ್ಣು ದಾನ ಮಾಡಿದವ್ರು ಕಣ್ಣು ಇಲ್ದಂಗೆ ಆಗಿ ಹುಟ್ಟೋದು, ಹಾಗೇನಿಲ್ಲ, ಇನ್ನೂ ಆರೋಗ್ಯವಂತ ಆಗಿಬಿಡ್ತಾನವ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ ಅವು ಕಣ್ಣಿಗೆ ಸಂಬಂಧಪಟ್ಟದ್ದು ಯಾವ ಕಾಯಿಲೆನೂ ಅವಾಗ ಬರಂಗಿಲ್ಲ, ಸಾಯ್ತಾನ. ಈ ಕಣ್ಣು ದಾನ ಮಾಡಿರ್ತಾನೆ, ಹಾಂ, ಇನ್ನೂ ಸ್ಟ್ರಾಂಗ್ ಆಗಿರ್ತಾನೆ.
ಅಂದರೆ ಇನ್ನೂ ಸ್ಟ್ರಾಂಗಾಗೇ ಇರ್ತಾರೆ, ಇನ್ನೂ ಸ್ಟ್ರಾಂಗಾಗೇ ಬರ್ತಾರೆ.
ಎಲ್ಲ ಹೋದ್ರೂ ಕಣ್ಣು ಇರ್ತಾವೆ, ಮಾತು ಹೇಳಿದ್ನೆ.
ಹ್ಞೂ ಓಕೆ ಓಕೆ ಹಾಂ
ಮತ್ತು ಅವನ ಜೀವನ ಇನ್ನೂ ಒಳ್ಳೇದಾಗಿರುತ್ತೆ ಹಿಂಗೆ ದಾನ ಮಾಡೋದ್ರಿಂದ.
ಹಾಂ ಹ್ಞೂ ಹ್ಞೂ ಸೊ ಇದೆಲ್ಲ ಒಂದಷ್ಟು ವಿಚಾರ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡೋಣ ಸರ್.